Audio Jungle.
Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಪ್ರಸ್ತುತ ಜಗತ್ತಿನ ಮಕ್ಕಳಲ್ಲಿ ಸ್ಪರ್ಧಾತ್ಮಕ ಮನೋಭಾವ ಬೆಳೆಯುವುದು ಅತ್ಯಗತ್ಯವಾಗಿದೆ ಎಂದು ಶಿರಹಟ್ಟಿ ಪಟ್ಟಣದಲ್ಲಿ ಪ್ರಾಂಶುಪಾಲ ಮಹಾಂತೇಶ ಭಜಂತ್ರಿ ಕರೆ ನೀಡಿದರು. ಹೌದು, ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಪ್ರತಿಯೊಬ್ಬ ಮಕ್ಕಳು ತಮ್ಮ ತಮ್ಮ ಭವಿಷ್ಯದ ಗುರಿಯನ್ನು ತಲುಪಲು ಸ್ಪರ್ಧಾತ್ಮಕ ಪರೀಕ್ಷೆಗಳು ಅತ್ಯವಶ್ಯಕವಾಗಿವೆ. ಜೊತೆ ಜೊತೆಗೆ ಪ್ರತಿಯೊಬ್ಬ ಮಕ್ಕಳಲ್ಲಿ ಸ್ಪರ್ಧಾತ್ಮಕ ಮನೋಭಾವ ಬೆಳೆದಾಗ ಮಾತ್ರ ಜೀವನದ ಅತ್ಯುನ್ನತ ಗುರಿಗಳನ್ನು ತಲುಪಲು ಸಾಧ್ಯವಾಗಿದೆ ಎಂದು ಸ್ಥಳೀಯ ಎಫ್ಎಂ ಡಬಾಲಿ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಮಹಾಂತೇಶ ಭಜಂತ್ರಿ ಕರೆ ನೀಡಿದರು. ಅವರು ಗದಗ ಜಿಲ್ಲೆ ಶಿರಹಟ್ಟಿ ಪಟ್ಟಣದ ಸರ್ಕಾರಿ ಹಿರಿಯ ಪ್ರಾಥಮಿಕ ಗಂಡು ಮಕ್ಕಳ ಶಾಲೆಯಲ್ಲಿ ಇಂದು ಬೆಳಗ್ಗೆ ಹತ್ತು ಗಂಟೆಗೆ ತಾಲೂಕು ಆಡಳಿತ ಶಿರಹಟ್ಟಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಶಿರಹಟ್ಟಿ, ಕರ್ನಾಟಕ ಭೂ ಸಂಪತ್ತು ಸಂರಕ್ಷಣಾ ಸಮಿತಿ ಶಿರಹಟ್ಟಿ, ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಶಿರಹಟ್ಟಿ, ಕನ್ನಡಿಗರ ವಿಜಯ ಸೇನೆ ಹಾಗೂ ಜಯ ಕರ್ನಾಟಕ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ದಿನಾಚರಣೆ ಅಂಗವಾಗಿ ಶಿರಹಟ್ಟಿ ತಾಲೂಕಿನ ಸರ್ಕಾರಿ ಅನುದಾನಿತ, ಅನುದಾನ ರಹಿತ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಗಣರಾಜ್ಯೋತ್ಸವದ ಅಂಗವಾಗಿ ವಿವಿಧ ಸ್ಪರ್ಧೆಗಳ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಪ್ರಬಂಧ ಸ್ಪರ್ಧೆ ಕಾರ್ಯಕ್ರಮದಲ್ಲಿ ಹಿರಿಯ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಚಿತ್ರಕಲೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆ, ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಭಾಷಣ ಸ್ಪರ್ಧೆ, ನಮ್ಮ ಸಂವಿಧಾನ ನಮ್ಮ ಹೆಮ್ಮೆ ಪ್ರಬಂಧ, ಆಡಳಿತದಲ್ಲಿ ಪ್ರಜಾಪ್ರಭುತ್ವ ಮಾದರಿ ಎಂಬ ವಿಷಯಗಳಲ್ಲಿ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು. ಶಿರಹಟ್ಟಿ ತಾಲೂಕಿನ ವಿವಿಧ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಿಂದ ನೂರಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಪ್ರಬಂಧ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಎಫ್ಎಂ ಡಬಾಲಿ ಪ್ರೌಢಶಾಲೆಯ ದೈಹಿಕ ಶಿಕ್ಷಕ ಎಂ ಕೆ ಲಮಾಣಿ, ಕ್ಷೇತ್ರ ಸಮನ್ವಯ ಇಲಾಖೆಯ ಅಧಿಕಾರಿ ಬಿಎಸ್ ಭಜಂತ್ರಿ, ಎನ್ಎನ್ ಸಾವಿರಕುರಿ, ಉಮೇಶ ಹುಚ್ಚಯ್ಯನ್ಮಠ್, ಹರೀಶ್ ಎಸ್, ಮಾಬುಸಾಬ್ ಲಕ್ಷ್ಮೇಶ್ವರ್, ಆನಂದ ಕೋಳಿ, ಸಂಜು ಪೋತ್ರಾಜ್, ರಿಯಾಜ್ ತಹಸೀಲ್ದಾರ್, ಸಲ್ಮಾನ್ ಕುಂದೂರ್, ಜಾಫರ್ ಅತ್ತಾರ್, ಅಮೀನ್ ಅರಗ್, I Hallad, GS survey ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ಅಳವಡಿಸ್ಕೊತೀವಿ. ಅಳವಡಿಸಿಕೊಂಡಾಗ ಅಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಆಗ್ತದೆ ನಮಗೆ. ಎಷ್ಟೋ ಕೆಲಸಗಳನ್ನು ಬಿಡ್ತೀವಿ. ಮುಂದೆ ವಿದ್ಯಾರ್ಥಿಗಳಾದವರು ಸ್ವಲ್ಪ ಯುವಕರಾದ ಮೇಲೆ ನಮ್ಮ ಕೆಲಸಗಳನ್ನು ಬಿಟ್ಟು ಅಂತ ನಮಗೆ ಉಪಯೋಗಕ್ಕೆ ಬರಲಾರ್ದಂತ, ನಮ್ಮ ಬದುಕಿಗೆ ಪೂರಕವಾಗದೇ ಇರತಕ್ಕಂಥ ಕೆಲಸದಲ್ಲಿ ಭಾಗಿಯಾಗ್ತೀವಿ. ಅದು ಒಂದು ವಿದ್ಯಾರ್ಥಿಗಳು ಮತ್ತು ಯುವಕರು ಮಾಡ್ತಕ್ಕಂಥ ಒಂದು ವ್ಯತ್ಯಾಸ ಆಗುತ್ತೆ. ಅದಕ್ಕೆ ಅಂಥವುಗಳನ್ನ ತಿಳ್ಕೋಬೇಕು. ತಿಳ್ಕೊಂಡು ಅಂಥವ ಆಕ್ಟಿವಿಟೀಸ್ ನಮ್ಮ ಬದುಕಲ್ಲಿ ಅಳವಡಿಸಿಕೋಬಾರ್ದು. ಗುರುಗಳು ಒಂದು ಸ್ಕೂಲು ಟೆಂಪಲ್ ಆಫ್ ನಾಲೆಜ್ ಅಂತ ಹೇಳ್ತಾರೆ ಇದನ್ನ. ನಾನು ನನ್ನ ಪ್ರೈಮರಿ ಸ್ಕೂಲಿಗೆ ಹೋದಾಗ, ನನ್ನ ಹೈಸ್ಕೂಲಿಗೆ ಹೋದಾಗ, ನಮ್ಮ ಪಿ ಯು ಕಾಲೇಜಿಗೆ ಹೋದಾಗ ನಮಗೂ ಸಹಿತ ಅಲ್ಲಿ ಕುಳಿತಂತ ಆ ಒಂದು ಇದೇ ಥರ ನಾವು ಕುಳಿತಿದ್ದೀವಿ.
ಶಾಲೆಯಲ್ಲಿ. ಆ ಒಂದು ಪ್ಲೇಸ್ ಅದನ್ನ ಅದನ್ನ ಏನ್ ಕೊಟ್ಟರು ತಗೊಳಕ್ಕಾಗಂಗಿಲ್ಲ, ಕೊಡ್ಲಿಕ್ಕೆ ತಗೊಳ್ಳಿಕ್ಕಾಗಂಗಿಲ್ಲ. ಅಲ್ಲಿ ಡೆಸ್ಕ್ ಅನ್ನ, ಅದು the importance of that desk, ಅಲ್ಲಿ ಬ್ಲ್ಯಾಕ್ ಬೋರ್ಡ್ ಇರ್ಬೋದು, ಅವುಗಳನ್ನ ತೆಗೆದುಕೊಳ್ಳಲಿಕ್ಕೆ ಅದನ್ನ ಪರ್ಚೇಸ್ ಮಾಡಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ಸರ್, ನಮಗೆ ಇಷ್ಟು ಅಮೌಂಟ್ ಕೊಡ್ತೀವಿ, ನಾಲ್ಕು ದೊಡ್ಡೊಂದು ಡೆಸ್ಕ್ ಕೊಡ್ರಿ ಅಂತಂದ್ರೆ ಕೊಡ್ಲಿಕ್ಕೆ ಬರೋದಿಲ್ಲ, ಅದು ಕೊಡ್ಲಿಕ್ಕೆ ಅಷ್ಟೊಂದು ಸೂಕ್ತ ಅನಿಸುವುದಿಲ್ಲ ಅಂತ. ಆದ್ರೆ ಆ ಮೆಮ್ರಿ ಮಾತ್ರ, ಮೆಮ್ರಿಯನ್ನ ಮೆಲುಕು ಹಾಕ್ಬೋದು, ಸುಂದರ ನೆನಪುಗಳು ಅಂತ, ಸ್ವೀಟ್ ಮೆಮರೀಸ್ ಅಂತ ನೆನಪು ಹಾಕ್ಬೋದು. ಅದಕ್ಕೆ ನಮ್ಮ ಬದುಕನ್ನ ಏನ್ ಮಾಡ್ಬೇಕು ಅಂತಂದ್ರೆ ಸುಂದರ ನೆನಪುಗಳು ಬರಬೇಕು ನಮಗೆ ಪ್ರತಿ ದಿವಸ, ಎವ್ರಿ ಡೇ ನಮಗೆ ಏನಾಗಬೇಕು ಅಂತಂದ್ರೆ ಸುಂದರ ನೆನಪುಗಳು ಆಗ್ಬೇಕು. ಅಂತ ಗಳಿಗೆಗಳನ್ನ ನಾವು ಕಲಿಬೇಕು. ಕೆಲವೊಂದಿಷ್ಟು ನಕಾರಾತ್ಮಕ ಆಕ್ಟಿವಿಟೀಸ್ ನಡೀತಾವ, ಅದನ್ನ ಏನ್ ಮಾಡ್ಬೇಕು ಅಂತಂದ್ರೆ ಎದುರಿಸ್ತಕ್ಕಂತ ಮನಸ್ಥಿತಿಯನ್ನ ಬೆಳೆಸ್ಕೋಬೇಕು ಅಂತ ಹೇಳಿ. ನಮ್ಮ ಬದುಕು ನಾವು ಬದುಕುವುದು ಅಂತ ಹೇಳಿ. ಅದಕ್ಕೆ ನಿಮಗೆ ವಿದ್ಯಾರ್ಥಿಗಳಾಗಿ ಒಂದು ಫೀಲ್ ಏನಾಗಬೇಕಂದ್ರೆ, every day every day day by day, in every way I am becoming better and better ಅಂತ ಒಂದು ಫೀಲ್ ಆಗಿತ್ತು ಅಂತಂದ್ರೆ, ಒಂದು ದಿವಸ ಮುಂಜಾನೆ, ಮಧ್ಯಾಹ್ನ, ಸಾಯಂಕಾಲ, ರಾತ್ರಿ ಇವೆಲ್ಲವೂ ಏನಾಗ್ತಾವ? ನೆನಪುಗಳಾಗ್ತಾವ, ಸುಂದರ ನೆನಪುಗಳಾಗ್ತಾವ. ನಿಮ್ಮ ಆಕ್ಟಿವಿಟೀಸ್, ವಿದ್ಯಾರ್ಥಿಗಳಾಗಿ ನೀವು you have to focus on your studies, ನಿಮ್ಮ ಅಭ್ಯಾಸದ ಬಗ್ಗೆ ಗಮನಿಸ್ತಾ ಇರಬೇಕು. ಹಾಗೆಯೇ ಮನೆಯಲ್ಲಿ ಸಹಿತ ನಿಮ್ಮ ಪೇರೆಂಟ್ಸ್ ಹೇಳಿದಂತ ಮಾತುಗಳನ್ನ ಕೇಳಬೇಕು. ಹೀರೋ ಮತ್ತು ಹೀರೋ ವರ್ಷಿಪ್, ಅವರು ಒಳ್ಳೆಯವರು, ಎಲ್ಲೋ ದೂರ ಇದ್ರು ಸಹಿತ ಬಂದು ಅದನ್ನು ನೋಡಿ ಬಹಳಷ್ಟು ಆ, ಆ, ದುಃಖವನ್ನ, ಆ, ಆತಂಕವನ್ನ ವ್ಯಕ್ತಪಡಿಸಿದ್ರು ಅಂತ ಹೇಳಿ. ಆದರೆ ಇಲ್ಲೇ ನಿಮ್ಮ ಹೀರೋ ಯಾರು ಅಂತಂದ್ರೆ ನಿಮ್ಮ ತಂದೆ, ನಿಮ್ಮ ಹೀರೋಯಿನ್ ಯಾರಂದ್ರೆ ನಿಮ್ಮ ತಾಯಿ, ನಿಮ್ಮ ಹೀರೋ ಯಾರಂದ್ರೆ ನಿಮ್ಮ ಟೀಚರ್ಸ್, ನಿಮ್ಮ ಹೀರೋಯಿನ್ ನಿಮ್ಮ ಶಿಕ್ಷಕಿಯರು ಅವರು, ಮತ್ತೆ ಇಂಥ ಒಂದು ವೇದಿಕೆಯಲ್ಲಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳು ನಿಮ್ಮ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಏನು ಕೆಲಸ ಮಾಡ್ತಿರ್ತಾರಲ್ಲ ಅವರು ಅಂತ ಹೇಳಿ ತಿಳ್ಕೊಂಡ್ರ ಸಾಧ್ಯ ಆಗ್ತದ, ಅನುಕೂಲ ಆಗ್ತದ ಅಂತ. ಇಂಥ.